ನಮ್ಮ ಮಾಯಪ್ಪ 5,000 ರೂಪಾಯಿ ಸೀರೆ ತರಕ್ ಹೋದ, ನಿನ್ನ ಒಟ್ಟ ಒಂದಿಲ್ಲಲ್ಲ, ಎಲ್ಲಿ ಹೋದ? ನಂಗಂತೂ ಒಟ್ಟ ಕಾಣಕತ್ತಿಲ್ಲ. ಏಟ್ ಬೇಗ ಬಾ ಅಂತಂದಿನಿ. ಆ ಮನ್ಯಾಗ ಮಗ ಸೊಸೆ ಚೆಕಪ್ ಹೋಗಾರ, ಬೇಗ ಬಾ ಅಂತಂದಿನಿ. ಅವ್ರೇನಾರು ಹಿತ್ಲ ಕಡೆಗೆ ಬಂದ್ರೆ ತಗ್ಲಕ್ಕಿಲ್ಲ ಇಲ್ಲ ನಾವು.
ಅಲ್ಲ, ನಾನು ನೆಂಟ್ರು ಫೈಲ್ ಬಿಟ್ಟು ಹೋಗೋಳ ಅಂದ್ಬಿಟ್ಟು ನಾನು ಬಂದ್ರ ನಮ್ಮವ್ವ ಇತ್ಲಾಗ ನಿಂತ್ಕ ಏನು ಮಾಡಕತ್ತಾಳ, ಏನೋ ನಡ್ಸಕತ್ತಾರ. ನನಗಂತೂ ಒಟ್ಟ ಅರ್ಥ ಆಗೋಲ್ದು. ಹ್ಞೂ, ನಾನು ಹೋದ ತಕ್ಷಣ ಅಪ್ಪನೂ ಹೊರಗೆ ಹೋದ, ನಂಗೆ ಹೊಸಪೇಟೆಯಾಗ ಅಪ್ಪ ಸಿಕ್ತ. ಎಲ್ಲ ಏನೋ ಮಿಸುಡಿಯಕತ್ತೈತಿ, ಏನೋ ಮಾಡಕತ್ತಾರ ಒಳಗಿಂದೊಳಗೆ. ಏನು ಮಾಡ್ತಾವ್ರ ಇವರು?
ಏನ ಮರೆ ಈಟೊಂದು ಕಾಪ್ತಲ್ಲಿದ್ರಿ ಯಾಕೆ? ಏನಾಯ್ತು? ಏನಾರು ಕೋಪ ಮಾಡ್ಕೊಳ್ಳುವಂಥದ್ದು ಏನಾರ ಐತೆ? ಯಾಕೆ ಮೊರೆ ಹಿಂಗಿದ್ರಿ? ಹಾಂ, ನಂಗೆ ಹುಚ್ಚಿಡ್ದೈತಿ, ಅದಕ್ಕೆ ನಾನು ಹಿಂಗಿರ್ತೀನಿ. ನಿಂಗೆ ಯಾಕೆ ಬೇಕು? ಹೊತ್ತಿ ಮುಚ್ಕೊಂಡು ಹೋಗಲೆ. ಹಾಂ, ಬತ್ತಳಿ ನಂದ ನಂಗೆ 108 ಯೋಚನೆ ಐತಿ, ಅದ್ರಾಗ ನೀನು ಬರೋ ತಲೆ ತಿನ್ನಕ್ಕ ಹೋಗು ಸುಮ್ಕ. ಅಲ್ಲ, ಎರಡು ದಿಮಾಕೈತಿ ನೋಡ ಈ ಕಾಗೆ ಮತ್ಕೆ. ಹುಚ್ಚಿಡ್ದೈತಿ ಪಚ್ಚಿಡ್ದೈತಿ ಅನ್ಕೊಂಡು ಏನು ಮಾಡೋಕ್ಕಾಗಿಲ್ಲ. ಕಾರ್ಯವಾಸಿ ಕತ್ತೆ ಕಾಲು ಹಿಡಿಬೇಕು. ನೆನೆ ಸೀರೆ ಎಲ್ಲ ಕೇಳಿ ನೀನು ಬಂತ ಬಂದಿಲ್ವ ಕೇಳ್ಬೇಕು. ಯಾರು ಹೇಳಿದ್ರು ಅಂತ ಹೇಳಮ್ಮ, ಏನಾರು ಹೇಳಿ ಕೇಳ್ಬೇಕಲ್ಲ. ಅಲ್ಲ ಕಣ ಮೊರೆ, ನಿಮ್ಮ ಮನೆಗೆ ಏನೋ ಕೇಡ್ ಬಗ್ದೈತಂತೆ. ಅಲ್ಲಿ ಬಾ ಇವುದು ಯಾವುದೋ ದೇವ್ರು ಅಂತಿತ್ತಂತೆ ಕಣ, ಮಾರಮ್ಮ ದೇವ್ರು ಅಂತ ಅಂದ್ಬಿಟ್ಟು ಯಾರೋ ಅಲ್ಲಿ ಹೇಳ್ ಮಾತಾಡ್ತಿದ್ರು ಕಣ. ಯಾರೋ ಗೌಡ್ರ ಮನೆಯವರು ಯಾರೋ ಅಲ್ಲಿ ನಿಂತು ಕುತ್ಕೊಂಡು ಮಾತಾಡ್ತಿದ್ರು. ನನಗೆ ಬೇಜಾರಾದಂಗಾಯ್ತು, ಅದಕ್ಕೆ ಬಂದೆ. ಹ್ಞೂ, ಅರಕೆನ ತೀರಿಸ್ಬಿಡ್ಬೇಕು ಕಣ ಮೊರೆ. ಹಾಂ, ಭಾಳ ದಿನ ಇಟ್ಕೋಬಾರ್ದು.
ಓಹೋಹೋ, ಎಲ್ಲ ಈ ಭವಾನಿ ಕೂತಂತ್ರ. ಮರದ ಮ್ಯಾಗ ಕುಂದ್ರದು ಈಗಿನೇನೋ ನನಗೆ ಗೊತ್ತೈತಿ, ಆದ್ರೆ ಊರು ಜನದ ಮುಂದೆ ನಾನು ಪ್ರೂವ್ ಮಾಡ್ತೀನಿ. ಈಗಿನ ಮಾತ್ರ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ನಮ್ಮ ಮನೆಯವರು ಓಹೋ ಸೀರೆ ಗೀರೆ ತರಕ್ಕೆ ಹೋಗವನೇನೋ, ನಮ್ಮ ಅಪ್ಪನ ಕಾಣ್ದಂಗ ನಮಗೆ ಕಾಣ್ದಂಗ ಸೀರೆ ತರಕ್ಕೆ ನಮ್ಮ ಅಪ್ಪನ ಕಳ್ಸೋಳು ನಮ್ಮವ್ವ. ನಂಬಕ್ಕಿಲ್ಲ ಇವನು ಎಲ್ಲ ಮಾಡಕ್ಕಿಲ್ಲ ಅಂತೇಳಿ ಎಲ್ಲೋಯ್ತಾರೆ, ತಗ್ಲಾಕತ್ತಾರ ತಗ್ಲಾಕತ್ತಾರ. ಎಲ್ಲಂದ್ರಲ್ಲಿ ತಗ್ಲಾಕಬೇಕು, ತಗ್ಲಾಕಿಸ್ತೀನಿ. ಒಟ್ಟ ಮಾತ್ರ ಈ ಭವಾನಿನ ಸುಮ್ಮನೆ ಬಿಡಕ್ಕಿಲ್ಲ. ಹುಚ್ಚಮಲ್ಲಿನ ದರಿದ್ರದವಳು ಎಲ್ಲಾರ್ದವು ರೊಕ್ಕ ಕಿಲಕ ಮಾಡ್ತಾಳ. ಹಾಂ, ಚಿನ್ನದ ಲೆಕ್ಕಲೆ ಸಾಕೊಂಡು ಕೊರ್ಲಾಗ ಮೆರಿಬೇಕಾರೆ ಗೊತ್ತಾಯ್ತು. ಹಕ್ಲು ಅರ್ಕ್ಲು ಪುರ್ಕ್ಲು ಸೀರೆ ಉಟ್ಕೊಂತಿದ್ದವಳು ಇವಾಗ ಜರ್ರ ಬಿರಿ ಸೀರೆ ಉಟ್ಕೋಬೇಕಾರೆ ಅನುಮಾನ ಬರಕತ್ತೈತಿ. ನಮ್ಮ ಅಪ್ಪ ತಿರಂಗ ಅವನೇ ಫಸ್ಟ್ ಹೋಯ್ತೀನಿ, ಆಮ್ಯಾಗ ಐತಿ ಇವ್ರಿಗೆ ಮಾರಿ ಹಬ್ಬ ಕಾಣಿಸ್ತೀನಿ ಒಂಚೂರು, ಒಟ್ಟ ಬಿಡಕ್ಕಿಲ್ಲ ಇವ್ರಿಗೆ ಐತಿ.
ಅಯ್ಯೋ, ಒಟ್ಟ ಮಾತಾಡ್ತಿದ್ರೆ. ಅಯ್ಯೋ ಭಗವಂತ, ಹ್ಞೂ ಕಣೆ, ನನಗೂ ಅದೇ ದಿಗ್ಲು ಉಟ್ಬಿಟ್ಟೈತಿ. 5,000 ರೂಪಾಯಿ ಮತ್ತೆ ಒಂದು ರೇಷ್ಮೆ ಸೀರೆ ಕೇಳೈತಂತೆ. ಅದಕ್ಕೆ ನನ್ನ ಮಗ ಚೆಕಪ್ಗೆ ಹೋಗೋಣ, ಅದಕ್ಕೆ 5,000 ರೂಪಾಯಿ ಸೀರೆ ತಂದೀನಿ. ನಾಳೆಕೆಲ್ಲ ಬೇಸು ಸೀರೆ ಎಲ್ಲ ಇದು ಮಾಡಿ ಇಟ್ಟು ಬಂದ್ಬಿಡ್ಬೇಕು ಕಣ. ನಾಳೆಕ ಭಾನುವಾರ ಅಲ್ಲ, ಭಾನುವಾರ ಸಂಜೆ ಮ್ಯಾಗ ಮಾರಮ್ಮಂಗ ಪೂಜೆ ಮಾಡ್ತಾರ, ಹಂಗ ಹೋಗಿ ಇಟ್ಟು ಬಂದ್ಬಿಡ್ತೀನಿ ಕಣೆ. ನನಗಂತೂ ಭಯ ಆಗ್ಬಿಟ್ಟೈತೆ ಕಣೆ ಭವಾನಿ.
ಸರಸ್ವತಿ ಸರಸ್ವತಿ ತಕ ಸೀರೆಯ, ಹ್ಞೂ ತಕಂದು ಒಳಗೆ ಹೋಗಿಡೋಗು ಚಟ್ನ ತಗ. ಈಕೆ ಏನು ಭವಾನಿ ಬಂದ್ಬಿಟ್ಟವಳೆ ಯಾಕ?
ಆಹಾ, ಈ ಸೀರೆ ಉಟ್ಕೊಂಡು ನಲಿಯೋಳ. ನಂಗೆ ಬರೋ ದೊಡ್ಡ ಸೀರೆ ನನ್ನ ಮಕ್ಳ ಮನೆ ಕೊಟ್ಟು ಬಡಿಸ್ಬಿಡ್ತೀನಿ. ನನ್ನ ಮಗ್ಳಿಗೆ ಮದುವೆ ಮಾಡಿ ನನ್ನ ಮಗ್ಳ ಮನೆಗೆ ಕಳಿಸ್ಬಿಡ್ತೀನಿ. ಹೆಂಗಾರು ಮಾಡಿ ಒಟ್ಟಾಗಿ ಸೀರೆ ಕತ್ಕೋಬೇಕು. ಹೆಂಗಾರು ನಂದಾಗೆ ಆಗುತ್ತೆ, ಆಗಲೇಬೇಕು.
ಏನಮ್ಮ ಭವಾನಿ, ನಿನ್ನೆ ಮಾತಾಡಕತ್ತೀನಿ, ನೀನು ಆ ಕಡೆ ತಿರ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ಗುಂಗಲಿದಿ ಯಾಕ? ಏನಾಯ್ತು? ಎದಕ್ಕೆ ಬಂದಿದ್ದು ಏಟಿ ತಕ? ಏನಾರು ಸಾಲ್ಗಿಲ್ಲ ಬೇಕಿತ್ತೆ ಬಡ್ಡಿಗೆ?
ಏನು ಬೇಡ ಸೌಕರ್ಯ. ಹ್ಞೂ, ನನಗೆ ಸಾಲಗಿಲ್ಲ ಏನು ಬೇಡ. ಹ್ಞೂ, ನಾನು ಇವಾಗ ದುಡಿಯೋಕೆ ಹೋಗ್ತೀನಲ್ಲ, ನನಗೆ ಕೂಲಿ ಅದಕ್ಕೆ ಇದಕ್ಕಂತ ಹೋಗ್ತಿರ್ತೀನಿ, ನಂಗೆ ಬೇಡ. ಹಾಂ, ನಂಗೆ ಒಟ್ಟ ರೊಕ್ಕ ಬೇಡ. ಅದೇನೋ ಮಾತಾಡ್ಕೊಂತಿದ್ರು ಊರಿನ ಮಂದಿ ಎಲ್ಲ, ಅದಕ್ಕೆ ಏನು ಎತ್ತ ಅಂತ ಕೇಳ್ಕೊಮ ಅಂತ ಬಂದೆ. ಯಾರೋ ಅಲ್ಲಿ ಸಾವ್ಕಾರ ಮನೆಯಾಗ ಅಯ್ಯೋ ಹಿಂಗೆ ಆಗ್ಬಿಟ್ಟೈತಿ, ಕೆಲಸ ಸಿಕ್ಕೈತಲ್ಲ ಮಾರಮ್ಮಂಗ, ಇನ್ನೂ ಏನು ತಗೊಂಡೋಗಿ ಕೊಟ್ಟಿಲ್ಲ, ಅದಕ್ಕೆ ಅವ್ರ ಮನೆ ಹಾಳಾಗೋಗುತ್ತೆ ಬಿಡುತ್ತೆ ಅಂತಿದ್ರು. ಅದಕ್ಕೆ ಯಾರು ಮಾತಾಡ್ತವ್ರೆ ಅಂತ ನೋಡ್ತಿದ್ದೆ ಅಷ್ಟೇ.
ಹೌದೇ, ಹಂಗೆ ಮಾತಾಡ್ತಿದ್ರೆ? ಯಪ್ಪೋ, ಮೊದಲು ಅರ್ಕೆ ತೀರಿಸ್ಬಿಡ್ಬೇಕಪ್ಪ, ನಾಳೆ ಫಸ್ಟು ತೀರಿಸ್ಬಿಡ್ತೀನಿ. ಹ್ಞೂ, ಆ ತಾಯಿದು ಋಣ ಇಟ್ಕೊಳಕಿಲ್ಲ, ತಾಯಿನೇ ಬಾಯ್ಬಿಟ್ಟು ಕೇಳಲ್ಲ ಅಂದ್ರೆ ಫಸ್ಟು ಆ ಋಣ ತೀರಿಸ್ಬಿಡ್ತೀನಪ್ಪ, ತೀರಿಸ್ಬಿಡ್ತೀನಿ.
ಕಂಗ್ರ್ಯಾಚುಲೇಷನ್ಸ್ ದವ್ರೆ. ನಿಮ್ಮ ಸಾವ್ಕಾರ ಗಂಡಂಗೆ ನಿಮ್ಮಿಂದ ಒಂದು ಗಂಡು ಪಾಪು ಹೋಗಿದೆ ನೋಡಿ. ಹಾಂ, ಎಷ್ಟು ಚೆನ್ನಾಗಿದೆ ಮುದ್ದು ಮುದ್ದಾಗಿ ಗಂಡು ಪಾಪು, ಮುದ್ದು ಮುದ್ದಾಗಿದ್ದಾನೆ.
ಧನ್ಯವಾದಗಳು ಮೇಡಮ್ ಅವರೇ. ಒಟ್ಟ ನನ್ಗೆ ಯಾವ ಮಗುನಾರು ಅಲ್ಲಿ ಅಚ್ಚುಕಟ್ಟಾಗ ಆಗ್ಬಿಟ್ರೆ ಸಾಕು ಅಂತಿದೆ, ಗಂಡು ಹುಡ್ಗ ಆಗ್ಬಿಟ್ಟೈತಿ. ಹ್ಞೂ, ನಮ್ಮ ಸಾವುಕಾರಪ್ಪ ಕೇಳ, ಅವನಿಗೆ ವಿಚಾರ ಗೊತ್ತೈತೆ ನಮ್ಮ ಸಾವುಕಾರಪ್ಪಂಗ. ಅಯ್ಯೋ, ಅವ್ರಿಗೆ ಗೊತ್ತಾಗದ? ಗೊತ್ತಾಗಿ ಇಡೀ ಸ್ಟಾಫ್ಗೆಲ್ಲ ಸ್ವೀಟ್ ಹಂಚಕ್ಕೆ 5 ಕೆಜಿ ಸ್ವೀಟ್ ತೊಗೊಂಬಂದವ್ರೆ ಜಿಲೇಬಿನ. ಹ್ಞೂ, ಇಡೀ ಸ್ಟಾಫ್ಗೆಲ್ಲ ಒಂದೊಂದು ಕೆಜಿನ ತುಂಬ ಕಳ್ಸವ್ರು ನೋಡಿ. ಇವತ್ತು ಒಬ್ಬೊಬ್ರಿಗೂ ನಾಲ್ಕು ನಾಲ್ಕು ಸ್ವೀಟ್ ಕೊಡಕತ್ತಾರೆ. ನನ್ನ ಹೆಂಡ್ರಿಗೆ ಗಂಡು ಪಾಪ ಹೋಯ್ತು, ನನ್ನ ಹೆಂಡ್ರಿಗೆ ಗಂಡು ಪಾಪ ಹೋಯ್ತು ಅಂತೇಳಿ ಅವ್ರ ಖುಷಿನ ತಡ್ಕೊಳಕ್ಕೆ ಆಯ್ತಿಲ್ಲ. ಅಯ್ಯೋ, ನಂಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಮೇಡಮ್ ಅವರೇ. ಹ್ಞೂ, ಸೀಮಂತ ಮಾಡಿಸ್ಕೋಬೇಕಂತ ಆಸೆ ಆಗಿದ್ದು, ಅಂದ್ರೆ ಬೇಡ ಒಟ್ಟ ಅಂತಂದ್ರು. ಅದಕ್ಕೆ ನಾವು ಸುಮ್ಮನೆ ಅದು ಹ್ಞೂ ಎಲ್ಲ ಕೇಡು ಹಂಗ ಹಿಂಗ ಅಂತಂದ್ರು. ಇವಾಗ ಒಂಚೂರು ಸಮಾಧಾನ ಆಯ್ತು ನೋಡ್ರಿ. ಅಲ್ಲ ಕಣೆ ಒಂದು ಹಾಂ ಬಸ್ರಿ ಅಂತ ಹೇಳೋ ವಿಚಾರನ ನಿಂಗೆ ಅಣ್ಣನ ಜೊತೆ ಯಾಕೆ ಮುಚ್ಚಿಟ್ಟಿಯ? ಅತ್ತೆಗೆ ಹೇಳ್ದಂತ ಹೇಳ್ಬೇಡ್ರಿ ಅಂತೇಳಿ ಅದಕ್ಕೆ ಹೇಳ್ಬೇಕಲ್ವೇನೆ? ಹಾಂ, ನಿಂಗೆ ಯಾವಾಗಲೂ ಬುದ್ಧಿ ಬರೋದು ಈ ವಿಚಾರ ಹೇಳ್ದಾಗಲೂ ತಾನೇ ಸಂಕ್ರು ಬದಲಾಗೋದು. ಅಲ್ಲ ಕಣಕ, ಒಟ್ಟ ಈಗಲೇ ನನ್ನೇ ಸೇರ್ತಿಲ್ಲ ಅವನು, ಇನ್ನು ನನ್ನ ಬಸ್ರಿ ಅಂದ್ರೆ ಸೇರ್ತಾನೇನ? ಹಾಂ, ಒಟ್ಟ ಅವ್ನ್ಗೆ ಇಷ್ಟನೂ ಹೋಗಿಲ್ಲ, ಎಂಥದ್ದು ಇಲ್ಲ. ಅವ್ನು ನೋಡ್ತಿರ್ಬೇಕಾರೆ ಬಂದ್ಮ್ಯಾಗ ಬೇಕಾರೆ ಇವತ್ತು ಹೇಳ್ತೀನಿ, ಇವತ್ತು ಹೇಳುಮ ಅನ್ಕತ ಅನ್ಕೊಂಡು ನಾನು. ಇವತ್ತು ಹೇಳಿದ್ರೆ ಅವ್ನು ದೀಟ ಮಗ ಸೆಂಟ್ರಸ್ಕೊಂಡು ಹೋಯ್ತಾನೆ, ಈಗಲೇ ಬೇಕಿತ್ತ ಬಿಡ್ಬೇಕಿತ್ತ ಅಂತಾನೆ. ಹಾಂ, ನೆನ್ನೆ ಫೋನ್ ಆಗಾದ್ರೂ ಅದನ್ನೇ ಮಾತಾಡ್ತಿದ್ದ. ಹ್ಞೂ, ಈ ವಯಸ್ಸಾಗೆಲ್ಲ ಮಾಡ್ಕೋಬಾರ್ದು, ಲೇಟಾಗಿ ಮಾಡ್ಕೋಬೇಕು, ಹಂಗ ಹಿಂಗ, ನಾನಂತೂ ಒಟ್ಟ ಮಗುನೇ ಮಾಡ್ಕೊಳ್ಳಲ್ಲ ಅಂತಿದ್ದ. ನಂಗೆ ಏನು ಭಯ ಇಲ್ಲ, ಮಗುನ ತಗ್ಸ್ಕಿಕ್ ಸಾಕ್ಬಿಡ್ತಾನೆ ಏನೋ ಭಯ. ಏನೋ ನಿನ್ ಗಂಡನ ಹತ್ರ ಇವತ್ತು ತಿಳ್ಕೊಂತಿ, ಹೇಳ್ಕ ಹೇಳ್ಕ. ಹ್ಞೂ, ಒಟ್ಟ ಕರೆನೇ ನಿನ್ ಗಂಡ ಇವತ್ತು ನಿನ್ನ ಮೆಚ್ಕಂಡ ಮೆಚ್ಕಂತಾನ. ಹ್ಞೂ, ಯಾರ್ಯಾದ್ರೂ ಅಷ್ಟು ಏನು ತಾಯ್ತನ ಮಗುತನ ಅಂದ್ರೆ ಯಾರು ಸುಮ್ಮನೆ ಒಪ್ಕೊಂಡ ಒಪ್ಕೊಂತಾರ. ನಿನ್ ಗಂಡ ಇವತ್ತು ಜಗಳ ಆಡ್ಬೋದು, ಅವನೇ ಸುಮ್ಕೈತಾನ ನೋಡ್ತಿರ್ಬೇಕಾರೆ. ಹ್ಞೂ, ಒಟ್ಟ ನಿನ್ನ ಬಸ್ರಿ ಏನದು ಗೊತ್ತಾಗ್ಬಿಟ್ರೆ ಸಾಕು, ಅವ್ನು ನಿಜ ಎಷ್ಟು ಕುಣಿತಾನೆ ಗೊತ್ತೇನೋ ಸಂಕ್ರು. ಹ್ಞೂ, ನೋಡುವಂತ ಸುಮ್ಕಿರು.
ಎಲ್ಲೆಲ್ಲ ತಡ್ಕದ್ ನಿನ್ನ ಬಾರಮ್ಮಿ, ಉಣ್ಣಕ್ಕಿಡ್ಬಮ್ಮಿ. ಹಾಂ, ಒಟ್ಟ ಮೂರತ್ತು ಅಲ್ಲಿ ಇಲ್ಲಿ ಕುಂದ್ರದು ಮಕ್ಕಳದು ಏನು ಒಳ್ಳೆ ಇದ್ರೊಳ ಥರ ಮಕ್ಕವಂತೆ. ಬಾರಮ್ಮಿ ಬಾರಮ್ಮಿ, ಎದ್ದು ಉಣ್ಣಕ್ಕಿಡ್ಬಮ್ಮಿ.
ಕುಂದ್ರ ಎದಕ್ಕೆ ಹಿಂಗೆ ಆಡ್ತಿ? ಹಾಂ, ಇಡ್ತೀನಿ, ಎದಕ್ಕೆ ಹಂಗೆ ಒಯ್ಕಂತಿ, ವಟ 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 ಅಂತಿರ್ತಿ, ಉಣ್ಣೋದು ಏನು ಕಿತ್ಕೊಂಬಿಡತ್ತಾರ. ಇಡ್ತೀನಿ ಇರು, ಎದಕ್ಕೆ ಹಂಗೆ ಬೈತಿ? ಗಂಡ ಹೆಂಡ್ತಿಗೆ ಇಬ್ರಿಗೂ ಪ್ರೀತಿ ಏನಾದ್ರು ಜಾಸ್ತಿ ಐತಿ, ಆದ್ರೆ ಒಟ್ಟ ನೀವಿಬ್ರು ಹಂಗ ಹಿಂಗ ಅಂತ ಮಾತಾಡ್ತೀರಿ. ನಂಗೆ ಒಟ್ಟ ಬೇಜಾರಾಗುತ್ತೆ ನೋಡ್ರಪ್ಪ ನೀವು ಹಿಂಗೆ ಮಾಡ್ಕೊಂಬಿಟ್ರೆ. ಹ್ಞೂ ಸಂಕ್ರು, ನಿನ್ನ ಹೆಂಡ್ತಿ ನಿನ್ನ ಹತ್ರ ಒಂದು ವಿಚಾರ ಹೇಳ್ಬೇಕು ಅನ್ಕೊಂಡವಳೆ, ಫಸ್ಟು ಕೇಳಲ್ಲ ಅದನ್ನ.
ಏನ್ರಿ ಅದಕ್ಕೆ ಹೇಳ್ತಾಳಕಿ? ಹಾಂ, ಒಟ್ಟ ನಂಗೆ ಗೋಬಿ ಬೇಕು, ಪಾನಿಪುರಿ ಬೇಕು, ಅದು ಬೇಕು, ಇದು ಬೇಕು ಅಂತಿರ್ತಾಳೆ. ಅದು ಬಿಟ್ರೆ ಇನ್ನೇನು ಹೇಳ್ತಾಳೆ ಹೇಳಿ? ಏನಾರು ಹೇಳ್ತಾರ ಅವಳೆ ಅವಳು. ಹಾಂ, ಒಟ್ಟ ಏನು ಹೇಳಕ್ಕಿಲ್ಲ ಕಣ ಅವಳು, ಸುಪ್ನಾಥ್ ಕಿತ್ತಿ ಅವಳು, ಏನು ಹೇಳಕ್ಕಿಲ್ಲ, ಬೊಗಳಕ್ಕಿಲ್ಲ ಅದು.
ಹೇಳಬಾರ್ದಾರು ಸುಮ್ಕಿರೋ ಸಂಕ್ರು, ಯಾಕೆ ಹಂಗಾಡ್ತೀಯ? ನಿನ್ನ ಹೆಂಡ್ರು ಬಸ್ರಿ ಕಣೋ ಬಸ್ರಿ ಕಣೋ, ನಾನೇ ಹೇಳ್ತೀನಿ ಕೇಳೋ, ಅವಳಂತೂ ಹೇಳಕ್ಕಿಲ್ಲ. ಹ್ಞೂ, ನೆನ್ನೆ ಮೊನ್ನೆನೇ ಗೊತ್ತಾಗೈತೆ, ಒಂದು ವಾರದಿಂದನೇ ಗೊತ್ತಾಗೈತೆ, ನೆನ್ನೆ ಮೊನ್ನೆ ಏನು ಒಂದು 10 ದಿನನೇ ಆಯಿತು. ನಿನ್ನ ಜೊತೆ ಹೇಳ್ಕೊಳಕ್ಕೆ ಎದುರ್ಕೊಂಡು ಹೇಳ ನಿನ್ನ ಹೆಂಡ್ರು ಬಸ್ರಿ ಕಣೋ.
ಈಕೆ ಬಸ್ರಿನಾ? ನಾನು ಪ್ರೀತಿನ ಕರ್ಕೊಂಬರ್ಬೇಕು ಅನ್ಕೊಂಡ, ಈಕೆ ಬಸ್ರಿ ಆಗೋಳೆ. ಯಪ್ಪೋ, ನಂಗಂತೂ ಒಟ್ಟ ತಿಳಿವಲ್ದಲ್ಲಪ್ಪೋ. ನಾನು ಲವ್ ಮಾಡ್ತಿರೋ ಹುಡುಗಿನ ಕರ್ಕೊಂಬರೋಣ ಅಂದ್ರೆ ಈಕೆ ಬಸ್ರಿನಾ? ಅಯ್ಯೋ ಭಗವಂತ, ಈಕೆ ಬಸ್ರಿ ಆದ್ಲಾ? ಅಯ್ಯೋ, ನನ್ನ ಪ್ರೀತಿಗೆ ನನ್ನ ಪ್ರೇಮಕ್ಕೆ ಎಲ್ಲ ಪುಷ್ಟ ಬಿದ್ಬಿಡುತ್ತಲ್ಲಪ್ಪ. ನಂಗೆ ಹುಡುಗರಾಗಿಲ್ಲ ಕಣಮ್ಮ ಅಂತೇಳಿ ಇನ್ನೊಂದು ಮದುವೆ ಮಾಡ್ಕೊಬರಮ್ಮ ಅನ್ಕಂಡೆ, ಇವಳು ಬಸ್ರಿ ಆಗ್ಬಿಟ್ಲೆ. ಅಲ್ರಿ, ಅದಕ್ಕೆ ಏನು ಹೇಳಕತ್ತೀರಿ? ಈಕೆ ಬಸ್ರಿನೇ? ಇಷ್ಟು ಬೇಗ ಯಾಕೆ ಬೇಕಿತ್ತು? ಇನ್ನೂ ಲೇಟಾಗಿ ಮಾಡ್ಕೊಂಡಿದ್ರೆ ಆಯ್ತಿತ್ತಪ್ಪ. ನನಗಿಂತ ವೆಂಕಟೇಶಣ್ಣ ನೋಡಿದ್ರೆ ಒಂದು 5-6 ವರ್ಷ ದೊಡ್ಡವನು, ಇನ್ನೊಂದು 5 ವರ್ಷ ಬಿಟ್ಟು ಮಾಡ್ಕೊಂಡಿದ್ರೆ ಆಯ್ತಿತ್ತು. ಈಗಲೇ ಅರ್ಜೆಂಟ್ ಏನಿತ್ತು ಹೇಳ್ರಿ? ಅಯ್ಯೋ, ಈಕೆ ಒಬ್ಳು. ಎದಕ್ಕೆ ಫುಟ್ಬಾಲ್ ಫುಟ್ಬಾಲ್ ಓದ್ದಂಗೆ ಗೊತ್ತಲ್ಲ, ಎದಕ್ಕೆ ಓದಿ? ಹಾಂ, ನನ್ನ ಹಿಂಗೆ ಓದಿದ್ ನೀನು ಮಗ, ನನ್ನ ಕರುಣೆ ಇಲ್ಲ, ಪ್ರೀತಿ ಇಲ್ಲ, ಹಿಂಗೆ ಓದ್ಬಿಟ್ರಲ್ಲ ನೀನು. ಯವ್ವ, ನನ್ನ ನಡ ಉಳುಕ್ತಲ್ಲೇ ಯವ್ವ, ಎದಕ್ಕೆ ಹಿಂಗೆ ಗೊತ್ತಿ, ಎದಕ್ಕೆ ಗೊತ್ತಿ?
ಒದೆಯದಲ್ಲ ಮಗನ, ಎದೆ ಮ್ಯಾಗ್ ಕಾಲಿಟ್ಟು ಸಾಯ್ಸಾಬಿಡ್ತೀನಿ. ಆ ಹೆಣ್ಮಗ ನನ್ ಬಸ್ರಿ ಅಂತ ಹೇಳಕತ್ತೈತಿ. ಹಾ, ಇರು, ಗಂಡಾಗಿರೋನು ಏನ್ ಖುಷಿ ಪಡ್ಬೇಕು? ಅಯ್ಯೋ, ನನ್ನ ಹೆಂಡ್ರು ಬಸ್ರಿ ಆಗಾಕತ್ತಾಳ, ತೋರ್ಸ್ಕೊಡು ಮಾ, ಬಿಡು ಮಾ, ಬಿಟ್ಟು ಮಾ, ಹಂಗ ಹಿಂಗ ಅನ್ನೋದ್ ಬಿಟ್ಟು ಏನೋ ಯೋಚನೆ ಮಾಡ್ಕೊಂಡು ಈಗಲೂ ಯಾಕ್ ಬೇಕತ್ಕೆ? ಬೇಡ ಕಣತ್ಕೆ.
ಹಾ ಅತ್ಗೆ ಪುತ್ಗೆ ಅಂತ ಕೂತಾನ ಬೊಡ್ಡಿ ಮಗನ ಬೋಸುಡಿ ಮಗನ. ಒದ್ದಿನಂದ್ರ ನೋಡು, ಪುಟ್ಬಾಲ್ ಪುಟ್ಬಾಲ್ ಹಾಕಿ ಓಡ್ಬಿಡ್ಬೇಕು ಈ ವರಕ ನೀನು ಮಗನ.
ಅಲ್ಲ ಕಣೆ ಯವ್ವ, ಈ ವಯಸ್ಸಾಗ ನಮ್ಗೆ ಹುಡುಗರು ಬೇಕೆ? ಹಾಂ, ಇನ್ನೂ ಒಂದು 2-3 ವರ್ಷ ಬಿಟ್ಟು ಮಾಡ್ಕೊಂಡಿದ್ರೆ ಆಯ್ತಪ್ಪ. ಒಟ್ಟ ಈಗ ಯಾಕೆ ಬೇಕಿತ್ತು? ಹಾಂ, ನಂಗೆ ಬೇಕಿದ್ದಿಲ್ಲ. ಹಾಂ, ನನ್ಗೆ ಅದಕ್ಕೆ ನಾನು ಈಗಲೇ ಬೇಡ ಅಂತ ಅಂದೆ. ಅದ್ರಾಗ ಏನೈತಿ ತಪ್ಪು? ಹಾಂ, ನೀನು ಒಳ್ಳೆ ಒಟ್ಟ ನನಗೆ ಬೈತಿಲ್ ಬಿಡ.
ಓಹೋ, ಈ ವಯಸ್ಸಾಗೆ ಫೋನ್ ಹಿಡ್ಕೊಂಡು ಇನ್ನೊಬ್ಬ ಜೊತೆ ಎಲ್ ಕಿರ್ಕೊಂಡ್ ಮಾತಾಡಕ್ ಬರ್ತದ? ಹಾ, ಇನ್ನೊಬ್ಬ ಜೊತೆ ಎಲ್ ಕಿರ್ಕೊಂಡು, ಅಯ್ಯೋ ನಿಂಗಿನ್ನ ಮದ್ವೆ ಆಗಿಲ್ವಾ, ಮದ್ವೆ ಆದ್ರೆ ಬೇಗ ಹುಡುಗರಾಗ್ಬಿಡ್ತಾವಲ್ವಾ ಅಂತ ಮಾತಾಡ್ತಿರ್ತಿ ಎಲ್ ಕಿರ್ಕೊಂಡು. ನಂಗೇನ್ ಕೆಲ್ಸಕ್ಕಿಲ್ಲ ಅನ್ಕಂದ. ಬಾಗ್ಲಾಗ ನಿಂತ ಎಲ್ಲ ಕೆಲ್ಸ್ಕೊಂತೀನಿ ಕಣ ಮಿಡ್ರು ಗುಡ್ಸುಳ ಮಗನ. ಆ ಹೆಣ್ಮಗಿನ ನನ್ನ ಹತ್ರ ಮಲಗಿಸಿ ನೀನು ಹೋಗಿ ಒಬ್ನ ಮಕ್ಕಂತಿದ್ಯಲ್ಲ, ಅವಾಗ್ಲೇ ಅರ್ಥ ಆಯ್ತೈತಿ. ಹಾ, ಒಂದ್ 15 ದಿನ ಆಯ್ತು, ಒಂದ್ 10 ದಿನ ಆಯ್ತು. ಹಾ, ಎಲ್ಲಿ ಬಸ್ರಿ ಆಗ್ಬಿಡ್ತಾಳೆ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟಿಯಲ್ಲ, ಅದಕ್ಕೆ ಭಗವಂತ ಹಾ ಹೆಂಗ್ ಹೆಂಗ್ ಕೊಡ್ಬೇಕು ಹಂಗ ಕೊಟ್ಟಿರ್ತಾನ. ತಿಕಾ ಮುಚ್ಕೊಂಡು ಬೇಸ ಹೆಣ್ಮಗಿ ಜೊತೆ ಬಾಳೆ ಮಾಡ್ಕೊಂಡು ಓದಿ ಗೆದ್ದೋಯ್ತಿ ಮಗನ. ಇಲ್ಲ ಅಂದ್ರೆ ನೋಡು ಎಲ್ಲೆಲ್ಲಿ ಕಲ್ಸಕ್ ಹೋಗ್ಬೇಕು ಅಲ್ಲೆಲ್ಲ ಓದಿಯೋದ್ ನಾನು. ಹಾ, ಮಗ ಅನ್ನೋದು ಬದಲು ನಾನು ಅವಳನ್ನಲ್ಲ ಅವಳು ಮಾಡ್ಬಿಡ್ತೀನಿ ನಿನ್ನ.
ಅಯ್ಯಯ್ಯೋ, ನಮ್ಮ ಅವ್ವಂಗೆಲ್ಲ ಗೊತ್ತಾಗ್ಬಿಟ್ಟೈತಿ. ಅಯ್ಯೋ, ಒಟ್ಟ ಏನು ಮಾಡೋದು ಒಂದು ಅರ್ಥನ ಆಗ್ವಲ್ದು. ಹಾಂ, ಹೆಂಗಾರು ಮಾಡಿ ಆಮರ್ಸಿ ಹಾಕಿದ ಮದುವೆ ಆಗುವ ಅನ್ಕಂಡು. ಹಾಂ, ಇವಳು ಬಸ್ರಿ ಆಗ್ಬಿಟ್ಟು ನನ್ನ ಒಟ್ಟ ಹಿಂಗಾಗ್ಬಿಡ್ತಲ್ಲ, ಎಂತ ಮಾಡೋದು? ಇವಳಿಗೆ ಗೋಬಿ ಗಿಬಿ ತಂದು ಕೊಟ್ಬಿಟ್ಟು ಮಗನ ತೊಲಗಿಸ್ಬಿಡಮ್ಮ, ಇಲ್ಲ ಪಾನಿಪುರಿ ತಂದ್ಕೊಟ್ಟು, ಇಲ್ಲಾಂದ್ರೆ ತೊಳಸ್ಬಿಡಮ್ಮ, ಇಲ್ಲ ಕರ್ಕೋಗಿ. ಒಟ್ಟ ಅರ್ಥ ಹೋಯ್ತಿಲ್ಲ ಅಲ್ಲ, ಏನು ಮಾಡೋದು ಗೊತ್ತಾಯ್ತಿಲ್ಲ.
ಎಲ್ಲ ಗೊತ್ತಾಗ್ಬಿಟ್ಟೈತಿ, ಬಿಟ್ಟೈ ಬಿಟ್ಟೈತಿ ಅಂತ ಯೋಚನೆ ಮಾಡಕತ್ತೀಯೇನ? ನನ್ ಸೊಸೆನ ಒಟ್ಟ ನಮ್ಮ ಮನೆಯಿಂದ ಹೊರಗೆ ಕಳ್ಸಕ್ಕಿಲ್ಲ ಕಣ ಲಕ್ಷ್ಮಿ ಮಗಳು. ಅವ್ರವ್ವಂಗೆ ನಾವು ಗೊತ್ತಾದ್ರೆ ಇಲ್ಲ ನೀ ಇಂಥ ಕೆಲಸಗಳು ಮಾಡ್ತೀಯ, ಎಲ್ ಕಡೆ ಕೆಲಸ ಮಾಡ್ತೀಯ ಅಂತೇಳಿ ಅವ್ರವ್ವ ಮ್ಯಾಟ್ರ ಮ್ಯಾಗ ಕಾಲಿಡ್ತಲ್ಲ ಬೋಳಿ ಮಗನ ಹಿಂಗ. ಹಾ, ಒಟ್ಟ ಹೇಳದ ಅರ್ಥ ಮಾಡ್ಕೊಂಡು ಬುದ್ಧಿ ಕಲ್ತ್ಕೊಂಡು ಹೋಗು. ಇಲ್ಲ ಅಂದ್ರೆ ನೋಡು ನಿನ್ ಜೀವನನೇ ಕೊಡ್ಸ್ಕೊಂಡ್ಬಿಡ್ತೀಯ. ಈ ಕಡೆ ಅಪ್ಪ ಅವನು ಮಾತು ಕೇಳಂಗಿಲ್ಲ, ಯಾರು ಕೇಳಕ್ಕಿಲ್ಲ ನಿನ್ ಮಾತು. ನೀನ್ ಒಟ್ಟ ನೀನು ಕರೇನೆ ಅಂದ್ರೆ ಯಾರು ಕೇಳಕ್ಕಿಲ್ಲ, ಸರಿ ಸರಿಯಾಗಿ ಬಿಡಿತಾರ ನೋಡ.
ಅತಿಯವರ ಇವನು ಒಟ್ಟ ಹಿಂಗೆಲ್ಲ ಮಾಡಕತ್ತಾನ ಅಂತ ಬುಡಕ ಹೋಗ್ಬೇಡ್ರಿ, ಸರ್ ಸರಿಯಾಗಿ ಓದ್ತೀರಿ ಬುದ್ಧಿ ಕಲ್ಲಿ ಬೊಟ್ಟೆ ಇದು. ಹಾಂ, ಇರೋ ಬೈರೋ ನಮ್ಮ ಇದ ಅಂದ್ಬಿಟ್ಟು ಅಷ್ಟು ಸಲಗೆಯಿಂದ ಮಗ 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 ಅಂತ ಮಾತಾಡಿದ್ರೆ ಇವ್ನಿಗೆ ಏಟ್ ದಿಮಾಕೈತಿ. ಇವ್ನು ಗೊಟ್ಟ ಕರೆನೇ ಹೇಳಕತ್ತಾನೆ, ಒಳ್ಳೆ ಬುದ್ಧಿ ಕಲಿಸ್ರಿ ಅತ್ತಿಯವರ.
ಬುದ್ಧಿ ಕಲ್ಸದ ಇವನ್ಗ ಎಲ್ಲೆಲ್ಲಿ ಓದಿಬೇಕು ಅಲ್ಲೆಲ್ಲ ಓದಿ ಬುದ್ಧಿ ಕಲ್ಸದ. ನಾನು ಒಟ್ಟ ಹೇಳ್ದಂಗ ಮಾಡ್ಬಿಡ್ತೀನಿ. ನಾನು ಆಗ್ಲೇ ಹೇಳದ್ನಲ್ಲ ಏನ್ ಮಾಡ್ತೀನಿ ಅಂತೇಳಿ, ಕಲ್ಸ್ಕೊಂಬಕ್ ಹಂಗ ಮಾಡಿ ಅದನ್ನೆಲ್ಲ ಅವಳು ಮಾಡ್ತೀನಿ ನಾನು. ಒಟ್ಟ ನಾನು ಹಂಗ ಮಾಡೋದು. ಇವನ್ ಬಗ್ಗೆ ಅಂತ ನಾನು ತಲೆಗೆ ಹಚ್ಕೊಳಕಿಲ್ಲ. ಬಡ್ಡಿ ಮಗ ಎಮ್ಮೂರೊತ್ತು ಫೋನ್ ಹಿಡ್ಕೊಂಡು ನಲ್ಕಂದು ಹೈ ಬೇಬಿ, ಓಯ್ ಬೇಬಿ, ಓಯ್ ಬೇಬಿ, ಓಯ್ ಬೇಬಿ ಬಿ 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 ಅನ್ಕಂಡು ಅಂತಿರ್ತಾನ ಮೂರೊತ್ತು ಫೋನಾಗ.
ಅಲ್ರಿ ಅತ್ತೆ, ಶಂಕರು ಅವ್ರು ಇಷ್ಟೆಲ್ಲ ಮಾಡಕತ್ತಾರ, ನಂಗೆ ಒಂದು ಗೊತ್ತೇ ಇಲ್ಲ ಕಣತೆ. ಹಾಂ, ನಾನೆಲ್ಲೋ ಸುಮ್ಕ ನಿಮ್ಮ ಪಕ್ಕ ಮಲ್ಗಸಕತ್ತಾರ ಅನ್ಕಂಡೆ, ಇವ್ರು ಇದೆಲ್ಲ ಇಟ್ಕೊಂಡು ಮಲ್ಗಸಕತ್ತಾರ. ಅಯ್ಯೋ ಭಗವಂತ, ಅದಕ್ಕೆ ಆ ಭಗವಂತ ಫಸ್ಟ್ ಒಂದು ಕೊಟ್ಬಿಟ್ಟಿದ್ದು ನನಗೆ ಕೊಟ್ಟಿಲ್ಲ ಅಂದಿದ್ರ ಹಾಂ ಇವ್ರು ಏನೇನು ಮಾತಾಡೋರು ಯಪ್ಪ.
ನಂಗ ಒಂದ್ ತಿಂಗಳಿಂದನೇ ಗೊತ್ತಾಯ್ತು. ಅದಕ್ಕೆ ನಿಮ್ಗೆ ನುಗ್ಗೆಕಾಯಿ ಸಾರು ಅವು ಇವು ಉಳ್ಳಾಗಡ್ಡೆ ಪಚಡಿ ಅವೆಲ್ಲ ಜಗ್ಗಿ ಮಾಡ್ತೀನಿ ಅನ್ಸದ್ದು. ಅದಕ್ಕೆ ಒಂದ್ ಹುಡುಗರಾಲಿ ಬೇಗ ಅಂತೇಳಿ ಈ ಬೊಡ್ಡಿ ಮಗ ಯಾವಕ ದಾರಿ ತಪ್ಪವನೆ ಅಂತ ಗೊತ್ತಾಯ್ತು. ಅದಕ್ಕ ನಿನ್ಗ ಕರೆಯಾಗಿ ನಿನ್ ಜೊತೆಗಿರ್ಲಿ ಅಂದ್ಬಿಟ್ಟು ಉಳ್ಳಾಗಡ್ಡೆ ಪಚ್ಚಡಿ, ಉಳ್ಳಾಗಡ್ಡೆ ಪಲ್ಯ, ನುಗ್ಗೆಕಾಯಿ ನುಗ್ಗೆಕಾಯಿ ಪಲ್ಯ ಎಲ್ಲ ಜಗ್ಗಿ ಮಾಡ್ಕೊಟ್ಟೆ. ಈಗ ನೋಡು, ಕರೆನೆ ನಿಂತೈತಿ. ಇವಾಗ ಆಡೋಣ, ಇವಾಗ ಆಡೋಣ ಬೋಡ ಇದನ್ನ.
ಅಯ್ಯೋ ಭಗವಂತ, ನಮ್ಮ ಅವ್ವಂಗೆಲ್ಲ ಗೊತ್ತಾಗ್ಬಿಟ್ಟೈತಿ. ಅದಕ್ಕೆ ಅವಳು ಸೊಸೆನ ಉಳ್ಸ್ಕೊಳಕ್ಕೋಸ್ಕರ ಹಿಂಗೆಲ್ಲ ಮಾಡೋಳೇನ? ಅಯ್ಯಯ್ಯೋ, ನಂಗೆ ಗೊಟ್ಟ ಇದು ತಿಳಿಲಿಲ್ಲಲ್ಲೋ. ನಮ್ಮ ಅವ್ವ ನುಗ್ಗೆಕಾಯಿ ಸಾರು ನನಗೆ ಇಷ್ಟ ಅಂತ ಮಾಡಕತ್ತಾಳೆ ಅನ್ಕಂಡು. ಹ್ಞೂ ಹ್ಞೂ ಹಿಂಗೂ ಉಂಟೇನಾ?
ನೋಡಿದ್ರಲ್ಲ ವೀಕ್ಷಕರೇ, ಮಗ ದಾರಿ ತಪ್ಪಾಗ ತಾಯಾಗಿದ್ದೋಳು. ಹಾ, ಮಗನ ದಾರಿ ತಂದ ತರ್ತೀವಿ. ಹಾ, ತರ್ದಂಗಿರ್ತೀವೇನ ನೋಡ್ತೀರಿ ಹಿಂಗಿ. ನನ್ನ ಮಗನ ಹೆಂಗ ಗುಂಡಿಸಿ ಗುಂಡಾತ್ರ ಮಾಡ್ತೀನಿ. ಬೋಡಿ ಮಗನ ಅವಳ ಸವಸ ಬಿಡ್ಬೇಕು, ಹಂಗ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.